ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಕೇಂದ್ರದ ಬಜೆಟ್ ಮಂಡನೆ ಆಗ್ತಾ ಇರುವಂಥದ್ದು, ಬಜೆಟ್ ಸಂಬಂಧಪಟ್ಟಂತೆ ಸಾಕಷ್ಟು ನಿರೀಕ್ಷೆಗಳಿರುವಂಥದ್ದು, ಅದರಲ್ಲೂ ಕೈಗಾರಿಕಾ ವಲಯ ಸಂಬಂಧಪಟ್ಟಂತೆ ಸಾಕಷ್ಟು ನಿರೀಕ್ಷೆಗಳಿರುವಂಥದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ F K C C I ಅಧ್ಯಕ್ಷರಾದಂಥ ಉಮಾರೆಡ್ಡಿ ಅವರು ನಮ್ಮ ಜೊತೆ ಇದ್ದಾರೆ. ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆಯ ಅಧ್ಯಕ್ಷರಾದಂಥ ಉಮಾರೆಡ್ಡಿ ಅವರು. ಮೇಡಮ್, ಈ ಸರ್ ಬಜೆಟ್ ಮಂಡನೆ ಆಗ್ತಾ ಇರುವಂಥದ್ದು, ಇನ್ನು ಕೆಲವೇ ದಿನಗಳು ಬಾಕಿ ಇರುವಂಥದ್ದು, ನಿರೀಕ್ಷೆ ಇದೆ ಕೈಗಾರಿಕಾ ವಲಯಕ್ಕೆ ಸಂಬಂಧಪಟ್ಟಂತೆ ಏನು ನಿರೀಕ್ಷೆ ಇದೆ?
ಈ ಸತಿ ಭಾನುವಾರ ಬಂದಿದೆ. ಫೈನಾನ್ಸ್ ಮಿನಿಸ್ಟರ್ ಅವರು ಅದೇ ದಿವಸ ಇಟ್ಕೊಂಡಿದ್ದಾರೆ. ಹೋದ ವರ್ಷ ಬೋತ್ ಫೈನಾನ್ಸ್ ಮಿನಿಸ್ಟರು ಮತ್ತು ನಮ್ಮ ಪ್ರೈಮ್ ಮಿನಿಸ್ಟರು ವಿಕಸಿತ್ ಭಾರತ್ ಟ್ವೆಂಟಿ ಫಾರ್ಟಿ ಸೆವೆನ್ಗೆ ಎಮ್ ಎಸ್ ಎಮ್ ಇಗೆ ಭಾಳಷ್ಟು ಮುಖ್ಯವಾಗಿ ಅವರು ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಸಾಕಷ್ಟು ಸ್ಕೀಮ್ಸ್ ತೊಗೊಂಡು ಬಂದಿದ್ದಾರೆ ಎಮ್ ಎಸ್ ಎಮ್ ಇಸ್ಗೆ ಸಪೋರ್ಟ್ ಮಾಡಬೇಕು ಅಂತ ಹೋದ ಬಜೆಟ್ನಲ್ಲಿ. ಅದೇ ಮೂಲಕ ಸಾಕಷ್ಟು ಚೇಂಜಸ್ಸು ಮಾಡಿದ್ದಾರೆ ಲಾಸ್ನಲ್ಲಿ. ರೀಸೆಂಟ್ಲಿಯಾಗಿ labour code, new labour code ಬಂದಿದೆ. ಅದೇ ಜೊತೆಯಲ್ಲಿ ಸ್ಟೇಟ್ ಗೌರ್ಮೆಂಟನ್ನು ಮಿನಿಮಮ್ ವೇಜಸ್ಸು ಚೇಂಜ್ ಮಾಡಿದ್ದಾರೆ. ಅದರಲ್ಲಿ ಎಲ್ಲನೂ ಎಮ್ ಎಸ್ ಎಮ್ ಎಸ್ಗೆ ಫೇವರ್ ಆಗಿಲ್ಲ. ನಮ್ಮದು ಒಂದು ಎರಡು ಮೂರು ಇಂಪಾರ್ಟೆಂಟ್ ಪಾಯಿಂಟ್ಸು ನಾವು, other than taxes I'm talking about is, ಇಂಡಸ್ಟ್ರೀಸ್ಗೆ ಈ ಲೇಬರ್ ಕೋಡ್ ಇರಲಿ, ನಮ್ಮದು ಇವಾಗ ninety seven percent of the industries micro ಮತ್ತು ಸ್ಮಾಲ್ ಎಂಟರ್ಪ್ರೈಸಸ್. ನಮ್ಮ ಸಜೆಷನ್ ಏನಂದರೆ ಮೈಕ್ರೋ ಸ್ಮಾಲ್ ಎಂಟರ್ಪ್ರೈಸಸ್ ಸೆಪ್ರೇಟ್ ಮಾಡಿ. ಯಾಕಂದರೆ ಮಿನಿಮಮ್ ವೇಜಸ್ಸು ಮೈಕ್ರೋ ಎಂಟರ್ಪ್ರೈಸ್ಗೂ ಒಂದೇ ಮತ್ತು ಮೀಡಿಯಮ್ ಸ್ಕೇಲ್ ಎಂಟರ್ಪ್ರೈಸ್ಗೂ ಒಂದೇ ಇದ್ದರೆ ಕರೆಕ್ಟ್ ಇಲ್ಲ. ಮೈಕ್ರೋ ಎಂಟರ್ಪ್ರೈಸಸ್ ಇಪ್ಪತ್ತ್ಮೂರುವರೆ ಸಾವಿರ, ಇವಾಗ ಹದಿನೈದುವರೆ ಸಾವಿರ ಇರೋದು ಇಪ್ಪತ್ತ್ಮೂರುವರೆ ಸಾವಿರ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಮಿನಿಮಮ್ ವೇಜು. ಆಗೋದಿಲ್ಲ, ಯಾಕಂದರೆ ಅವರೆಲ್ಲ ಟ್ರೈನಿಂಗ್ ಗ್ರೌಂಡು, ಅರ್ಧ ಟೈಮ್ ಅವರು ಈ ಸ್ಕೂಲ್ ಡ್ರಾಪ್ಔಟ್ಸ್ನ ತೊಗೊತಾರೆ, ಅವರು ಒಂದು ಇಪ್ಪತ್ತು ಜನ ಇಟ್ಕೊತಾರೆ, ಮೆಷಿನ್ ಮೇಲೆ ಟ್ರೈನಿಂಗ್ ಕೊಡ್ತಾರೆ, ಆಮೇಲೆ ಅವ್ರು ಹೋಗುತ್ತಾರೆ. ದೊಡ್ಡ ಕಂಪನೀಸು ನಾಲ್ನೂರು ಐನೂರು ಸಾವಿರ ಜನ ಇಟ್ಕೊಂಡಿರೋದು ಅವ್ರಿಗೂ ಅದೇ ಮಿನಿಮಮ್ ವೇಜಸ್ಸು. ಅವರು ಇಲ್ಲಿಂದ ಟ್ರೈನ್ ಆಗಿರೋದವರು ಅಲ್ಲಿ ಹೋಗ್ತಾರೆ, ಅವ್ರಿಗೂ ಒಂದೇ ಇವ್ರಿಗೂ ಒಂದೇ, ಕರೆಕ್ಟ್ ಇಲ್ಲ. ಸೊ ನಮ್ಮ ಪ್ರಕಾರ ಎಮ್ ಎಸ್ ಸಿ ಪಾಲಿಸಿ ಅಂದರೆ ಮೈಕ್ರೋ ಆ್ಯಂಡ್ ಸ್ಮಾಲ್ ಎಂಟರ್ಪ್ರೈಸಸ್ಗೆ ಒಂದು ಪಾಲಿಸಿ ಸೆಪ್ರೇಟಾಗಿ ಬರಬೇಕು. ಈ ರಿಲ್ಯಾಕ್ಸೇಷನ್ ಬರಲೇಬೇಕು. ಇವಾಗ ಇನ್ನೊಂದು ರೂಲ್ ಬಂದಿದೆ ಅಂದರೆ E S I P F one day late ಆಗಿದ್ರೂ ಅದು ಎಕ್ಸ್ಪೆಂಡಿಚರ್ ಆಗಿ ತೊಗೊಳಕ್ಕಿಲ್ಲ into P F one day late ಆಗೋಕ್ಕೆ. ಕಟ್ಟಲೇ ಇಲ್ಲ ತಿಂಗಳಂದರೆ ಅರ್ಥ ಆಗುತ್ತೆ, ಬಟ್ ಒನ್ ಡೇ ಲೇಟ್ಗೆ ಈ ಸ್ಮಾಲ್ ಎಂಟರ್ಪ್ರೈಸಸ್ ಅವ್ರಿಗೆ ಭಾಳ ಕಷ್ಟ ಆಗುತ್ತೆ. ಏನೋ ಒಂದು ಏನಿಸ್ತಾರೆ ಅವರೆಲ್ಲ ಸ್ಮಾಲ್ ಕಂಪನೀಸು, ಲೀನ್ ಡಿಪಾರ್ಟ್ಮೆಂಟ್ಸ್ ಇರಲ್ಲ, ಯಾರೋ ಒಬ್ರು ಇರ್ತಾರೆ ಅಕೌಂಟೆಂಟು, ಅವ್ರು ಬರಲಿಲ್ಲ ಆ ಡೇಟ್ಗೆ, ಸಮ್ ಡಿಲೇ ಆಗಿರುತ್ತೆ, ಇಲ್ಲ ಇಂಟರ್ನೆಟ್ ವರ್ಕ್ ಆಗಿಲ್ಲ ಅವ್ರಿಗೆ, ಆವತ್ತು ಕಟ್ಟೋಕ್ಕಾಗಲಿಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. If they have to put it as an expenditure, ಅದ್ರ ಮೇಲೆ ಟ್ಯಾಕ್ಸ್ ಹಾಕಿದ್ರೆ it is not right at all. So ಅದು ಒಂದು ಇಂಪಾರ್ಟೆಂಟ್ ವಿಷಯ ನಾವು ತೋರಿಸಿದ್ವಿ. ಇನ್ನೊಂದು ಪಿ ಎಲ್ ಐ ಸ್ಕೀಮ್ನಲ್ಲಿ M S M Es include ಮಾಡಬೇಕು, ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ನಲ್ಲಿ. ಈ ಥರ ಸಾಕಷ್ಟು ನಾವು ಇವಾಗ ಇನ್ನೊಂದು ಬಂದಿರೋದು ನಮ್ದು ಇವಾಗ ಹೆಚ್ ಆರ್ ಎ ಅಲೌನ್ಸು ಬೆಂಗಳೂರು ನಮ್ಮ ಮುಂಬೈ, ಕ್ಯಾಲ್ಕಟಾ, ಡೆಲ್ಲಿ ಥರನೇ same metro city. In fact ನಮ್ಮದು ಕಾಸ್ಟ್ ಆಫ್ ಲಿವಿಂಗು ಇನ್ನೂ ಹೆಚ್ಚು ಹೆಚ್ಚು ಜಾಸ್ತಿ ಇದೆ. ಆದರೆ ಹೆಚ್ ಆರ್ ಎ ಅಲೌನ್ಸ್ನಲ್ಲಿ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಇದೆ, ನಮ್ಮ ಸ್ಟೇಟ್ಗೆ ಬೆಂಗಳೂರಿಗೆ ಫಾರ್ಟಿ ಪರ್ಸೆಂಟ್ ಇದೆ. ಅದು ಕರೆಕ್ಟ್ ಇಲ್ಲ ಮೆಟ್ರೋ ಸಿಟೀಸ್ನಲ್ಲಿ not. So these are some of the highlights ನಾವು ಪುಟಪ್ ಮಾಡಿದ್ವಿ. Definitely, as an industrialist, everybody wants lower G S T rates so that business improve ಆಗಬೇಕು. ಎಸ್ಪೆಷಲಿ ಇವಾಗಿರೋ ಟ್ಯಾರಿಫ್ ಸಿಚುವೇಶನ್ನು, ಯು ಎಸ್ ಎಗೆ ಬಂದಿರೋ ಟ್ಯಾರಿಫ್ಸು ಹೆಚ್ಚು ಅಷ್ಟು ಒಂದು ಏನು ತೊಂದರೆ ಬಂದಿಲ್ಲ, because we are also with our Prime Minister and F M to say ನಾವು ರೆಸಿಲಿಯೆಂಟ್ ಆಗಿದ್ವಿ, ಅವ್ರು ಹೇಗೆ ರೆಸಿಲಿಯೆಂಟ್ ಆಗಿದ್ದಾರೋ, industry is also supporting, okay. So ಈ ಥರ ಬೇರೆ ಇವಾಗ ರೀಸೆಂಟಾಗಿ ಇ ಯುನಲ್ಲಿ we had a very good mad mother of deals ಅಂತ ಟ್ರೇಡ್ ಪ್ಯಾಕ್ಟು ಮಾಡಿದ್ವಿ. ಸೊ that is something ನಮಗೆ ಭಾಳ ಸಂತೋಷ ವಿಷಯ. ಅಂದರೆ ನಾವು ಅದೇ ಥರ ದೃಢವಾಗಿದ್ವಿ ನಾವು with the Honourable Prime Minister and F M on this, but at the same time some relaxation for micro and small enterprises ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಮೇಡಮ್, ಈಗ ಇವತ್ತಿನ ಅಂದರೆ ಈ ಬಾರಿ ಬಜೆಟ್ ಸಾಕಷ್ಟು ಕುತೂಹಲದ ಜೊತೆಗೆ ಇಂಪಾರ್ಟೆಂಟ್ ಇರುತ್ತೆ. ಯಾಕಂದರೆ ನಿಮಗೆ ಅಮೆರಿಕ ತೆರಿಗೆ ವಿಚಾರ ಸಂಬಂಧಪಟ್ಟಂತೆ ಒಂದಷ್ಟು ನಿರ್ಧಾರ ಕೈಗೊಂಡ ಹಿನ್ನೆಲೆಯಲ್ಲಿ ಭಾರತದ ಆರ್ಥಿಕತೆ ಪರಿಸ್ಥಿತಿ ಸಂಬಂಧಪಟ್ಟಂತೆ ಕೂಡ ಒಂದು ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಚರ್ಚೆ ಆಗ್ತಾ ಇರುವಂಥದ್ದು. ಇಂತಹ ಸನ್ನಿವೇಶದಲ್ಲಿ ಈಗ ಬಜೆಟ್ ಮಂಡನೆ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅದು ಒಂದು ರೀತಿಯಲ್ಲಿ ಬಹಳ ಪ್ರಾಮುಖ್ಯತೆ ಪಡೆದಿದೆ. ಇದರ ಕಡೆ ಕೂಡ ಗಮನ ಇಡಬೇಕು ಅಂತ ಅನ್ಸುತ್ತೆ ಮೇಡಮ್.
ಖಂಡಿತ ಖಂಡಿತ. ಯಾಕಂದರೆ ಇದು ಇವಾಗ ಒಂದು ಒಂದು ಟೈಮ್ ಆಫ್ ಅಪ್ಹೀವಲ್ಸು, ಏನಾಗುತ್ತೋ ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಎಕ್ಸಾಕ್ಟ್ಲಿ.
ಯು ಎಸ್ ಎ ಯಾವ ಸ್ಟೆಪ್ ತೊಗೊಳತ್ತಂತ ಗೊತ್ತಿಲ್ಲ. ಸಡನ್ನಾಗಿ ಟ್ಯಾರಿಫ್ ಇನ್ಕ್ರೀಸ್ ಮಾಡ್ತಾರೆ, ಆಮೇಲೆ ಬ್ಯಾಕ್ ಟ್ರ್ಯಾಕ್ ಮಾಡ್ತಾರೆ, ಗೊತ್ತಾಗ್ತಾ ಇಲ್ಲ. ಸೊ ಆ ಟೈಮ್ನಲ್ಲಿ ಒಂದು ಸ್ಟೆಬಿಲಿಟಿ ಅಂತ ಒಂದು ಥರ ಚೆನ್ನಾಗಿದೆ. ಇವಾಗ ಒಂದು ಯು ಕೆ ಹತ್ರ ನಮ್ಮದು ಇದು ಟ್ರೇಡ್ ನಾರ್ಮ್ಸು ಫ್ರೀ ಆಯಿತು, ಇವಾಗ ಯುರೋಪ್ ಜೊತೆನಲ್ಲಾಗಿದೆ. ಸೊ ಈ ಫ್ರೀ ಟ್ರೇಡ್ ಅಗ್ರಿ ಅಗ್ರಿಮೆಂಟ್ಸ್ ಆಗ್ತಾ ಇರುವಾಗ ಒಂದು ಸರಿ ಒಂದು ಕಡೆ ಒಂದು ಇಂಡಸ್ಟ್ರಿಯಲಿಸ್ಟ್ಗೆ ಹಾಂ ಪರವಾಗಿಲ್ಲ, ನಮ್ಮ ಗೌರ್ಮೆಂಟು ನಮಗೂ ಬೇರೆ ಒಂದು ಆಲ್ಟರ್ನೇಟಿವ್ ತೋರಿಸ್ತಾ ಇದೆ ಅಂತ, ಅದು ಒನ್ ವೇ ಒಳ್ಳೇದೇ. ಆ್ಯಸ್ ಅ ಕಂಟ್ರಿ ನಾವೆಲ್ಲ ಎಗ್ಸ್ ಒಂದು ಬಾಸ್ಕೆಟ್ನಲ್ಲಿ ಇಟ್ಟಿಲ್ಲ. ಇವಾಗ ಗಾರ್ಮೆಂಟ್ ಸೆಕ್ಟರ್ಗೇನು ಆಕ್ವಾಕಲ್ಚರ್ಗೆ ಬಂದಿರುವಾಗ ಬಿಗಿನಿಂಗ್ನಲ್ಲಿ ಅಷ್ಟೇನು ಎಫೆಕ್ಟ್ ಆಗಿಲ್ಲ. ಕರ್ನಾಟಕಗೆ ಭಾಳ ಕಡಿಮೆ ಎಫೆಕ್ಟ್ ಆಗಿದೆ, ಯಾಕಂದರೆ ನಮ್ಮದು ಗಾರ್ಮೆಂಟ್ಸ್ ಕಡಿಮೆ ಇತ್ತು ಆವಾಗಲೇ, ಅಷ್ಟೊಂದು ಇರಲಿಲ್ಲ. ಪ್ಲಸ್ ಆಕ್ವಾಕಲ್ಚರ್ನಲ್ಲಿ we are not leading in Karnataka. So ನನ್ಗೆ ನಮಗೆ as a chamber of commerce, ನಮ್ಮ ಮಹಾಸಂಸ್ಥೆಗೆ ಯಾವುದೂ ಲೆಟರ್ ಬಂದಿಲ್ಲ ತೊಂದರೆ ಆಗ್ತಾ ಇದೆ ಅಂತ. ನಾನು ಫೋನ್ ಮಾಡಿ ಕೇಳಿದ್ರೂ ಅಷ್ಟೇನಿಲ್ಲ, ಯಾಕಂದರೆ ನಾವು ಒಂದೇ ಜಾಗನಲ್ಲಿ ಇಟ್ಕೊಳ್ಳಲ್ಲ. ಯು ಎಸ್ ಮಾರ್ಕೆಟು ನೋಡ್ತೀವಿ, ಯುರೋಪಿಯನ್ ಮಾರ್ಕೆಟ್ ನೋಡ್ತೀವಿ, ಸೌತ್ ಈಸ್ಟ್ ಏಷ್ಯನ್ ಮಾರ್ಕೆಟ್ಸು. ಈ ಬಿಗಿನಿಂಗಲ್ಲೇ ಎಲ್ಲರೂ ಅದು ಚೇಂಜ್ ಮಾಡ್ಕೊಂಡಿದ್ದಾರೆ. ಸೊ ಅಷ್ಟೊಂದು ಅಪೀವಲ್ ಆಗಿಲ್ಲ. ಬಟ್ ಇನ್ನು ಮುಂದಕ್ಕೆ ಹೇಗಾಗುತ್ತೆ ಅಂತ ಒಂದು ಇದಿರುತ್ತೆ, ಭಯ ಇದ್ದೇ ಇರುತ್ತೆ. ಸೊ ಅದಕ್ಕಾಗಿ ಸ್ಮಾಲ್ ಆ್ಯಂಡ್ my micro ಎಂಟರ್ಪ್ರೈಸಸ್ಗೆ support ಮಾಡಬೇಕು ಅಂತ ನಮ್ಮ ರಿಕ್ವೆಸ್ಟ್.
ಯೂಶಲಾಗಿ ಬಜೆಟ್ ಮಂಡನೆ ಮಾಡಬೇಕಾದ್ರೆ ಕೇಂದ್ರ ಸಚಿವರು ಸೊ ಎಲ್ಲರೂ ಕೂಡ ಒಪಿನಿಯನ್, ಎಲ್ಲ ವಲಯದಿಂದ ಕೂಡ ಒಪಿನಿಯನ್ ತಗೊಂತಾರೆ. ಸೊ ಕೈಗಾರಿಕಾ ವಲಯದ ಒಪಿನಿಯನ್ ಸಂಬಂಧಪಟ್ಟಂತೆ ನೀವು ಏನು ಒಪಿನಿಯನ್?
ನಾವು ಕ same these are the points ನಾವು ರೇಸ್ ಮಾಡಿರೋದು. ಅದರಲ್ಲಿ ಸ್ವಲ್ಪ ಟ್ಯಾಕ್ಸ್ ಪಾಯಿಂಟ್ಸು ರೇಸ್ ಮಾಡಿದ್ವಿ, ಕಳಿಸಿದ್ವಿ. After first we'll be discussing ಅಷ್ಟು.
ಲಾಸ್ಟು ಬಜೆಟಲ್ಲಿ ಟ್ಯಾಕ್ಸ್ ರಿಲ್ಯಾಕ್ಸೇಷನ್ ಒಂದಷ್ಟು ಕಡಿಮೆ ಮಾಡಿದ ಹಿನ್ನೆಲೆಯಲ್ಲಿ ಅದು ಸೊ ಒಂದು ರೀತಿ ಬೇರೆ ಬೇರೆ ರೀತಿ ಕೂಡ ಒಳ್ಳೆಯದಾಯಿತು.
ಹೌದು, ಖಂಡಿತ.
ಸೊ ಈ ಈ ಬಾರಿ ಬೇರೆ ಏನಾದರೂ ಎಕ್ಸ್ಪೆಕ್ಟೇಷನ್ ಇದೆ ನಿಮಗೆ?
ಅದಕ್ಕೆ ನಾವು ಇವಾಗ ಇನ್ನೂ ಅದರಿಂದ ಹೆಚ್ಚು ಆಗಬೇಕು ಅಂತ, ಅದರಿಂದ ಕಡಿಮೆ ಆಗಬಾರ್ದು ಅಂತ ನಮ್ಮ ಉದ್ದೇಶ.
ಓಕೆ, ಒಳ್ಳೆ ಬಜೆಟ್ ಬರುತ್ತೆ ಅಂತ ಅನ್ಸುತ್ತೆ madam?
We are hoping. I don't know how the government is gonna take it because situation ಆಗಿದೆ. ಸೊ ಅವ್ರ situation, they will look at trade deficit, ಅವ್ರದ್ದೇ ನಾರ್ಮ್ಸೇ ಬೇರೆ ಇರುತ್ತೆ. ನಮಗೆ ನಾವು ಇಂಡಸ್ಟ್ರಿ ಹೇಗೆ ಸರ್ವೈವ್ ಮಾಡಬೇಕು, ಹೇಗೆ ಮ್ಯಾನೇಜ್ ಮಾಡಬೇಕಂತ ನಮ್ಮದಿರುತ್ತೆ.
ಹೌದು.
ಅದು ಎರಡು ಜೊತೆಗೆ ಬಂದ್ರೇ ಕೆಲಸ ಆಗುತ್ತೆ. So we are hoping for the best of budgets.
Okay sir, thank you madam.
Thank you, ನಮಸ್ಕಾರ.
ಇದು ಉಮಾರೆಡ್ಡಿ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಒಂದು ಒಳ್ಳೆ ಬಜೆಟ್ ಸಿಗುತ್ತೆ ಅನ್ನುವಂಥ ಭರವಸೆ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕೈಗಾರಿಕೆಗಳ ಅಭಿವೃದ್ಧಿ ಸಂಬಂಧಪಟ್ಟಂತೆ ಮತ್ತು ಆರ್ಥಿಕತೆಯ ದೃಷ್ಟಿಯಿಂದ ಕೂಡ ನಾವು ಒಂದು ಸಲಹೆ ಕೊಟ್ಟಿದ್ದೀವಿ, ಅದನ್ನು ಕೇಂದ್ರ ಸರ್ಕಾರ ಈ ಬಜೆಟ್ನಲ್ಲಿ ಮೆನ್ಷನ್ ಮಾಡುತ್ತೆ ಅನ್ನುವಂಥ ಭರವಸೆಯನ್ನು ವ್ಯಕ್ತಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.